ಇದು ಛತ್ರಿ ಹಿಡಿದು ಡ್ರೈವ್ ಮಾಡಿದ ಡ್ರೈವರ್ನ ಕತೆ, ಸೋರೋ ಬಸ್ನ ಮಾಳಿಗೆಯ ಕತೆ.
ಏ, ಮುಂದ್ ಗಾಡಿ ಬರಾಕತ್ತಾವ ನೋಡ.
ನಮ್ಮ ಬಸ್ ಡ್ರೈವರ್ಗಳು ಇಷ್ಟು ಫಾಸ್ಟಾಗಿ ಹೋಗ್ತಾರೆ, ಅಷ್ಟು ಸ್ಪೀಡಾಗಿ ಜರ್ಕ್ ಹೊಡೆಯುವಂತೆ ಡ್ರೈವ್ ಮಾಡ್ತಾರಪ್ಪ ಅಂತೆಲ್ಲ ಗೊಣ್ಗೋರ್ಗೆ ಇಲ್ಲೊಂದು ಸೂಪರ್ ಆದ ದೃಶ್ಯ ಇದೆ.
ಇಸ್ಕೊಳ್ಳ ಛತ್ರಿನ.
ನಮ್ಮ ಕರ್ನಾಟಕ ಸಾರಿಗೆ ವ್ಯವಸ್ಥೆಯಲ್ಲಿ ಎಷ್ಟು ಒಳ್ಳೆಯ ಡ್ರೈವರ್ಗಳು ಇದ್ದಾರೆ ಅಂದರೆ, ಅವರು ಎಷ್ಟೇ ಮಳೆ ಬರಲಿ ಏನೇ ಆಗಲಿ ಪ್ರಯಾಣಿಕರನ್ನ ದಡ ಮುಟ್ಟಿಸಲೇಬೇಕು ಅನ್ನೋ ಕರ್ತವ್ಯ ನಿಷ್ಠೆ ಹೊಂದಿರೋರು ಇದ್ದಾರೆ. ಈ ಡ್ರೈವರ್ ಬಸ್ ಸೋರ್ತಾ ಇದ್ರು, ಸೈಡಿಂದ ಮಳೆ ಬರ್ತಾ ಇದ್ರು ಛತ್ರಿ ಹಿಡ್ಕೊಂಡು ಹೇಗೆ ಡ್ರೈವ್ ಮಾಡ್ತಾರಂತ ನೋಡಿ.
ಆ ಗ್ಲಾಸ್ ಹಾಕ್ಬೇಕಿಲ್ಲ.
ಇಂಥ ಡ್ರೈವರ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. Sandy Table ಕಡೆಯಿಂದ ಇಂಥ ಡ್ರೈವರ್ಗೆ ಒಂದು ಹ್ಯಾಟ್ಸ್ ಆಫ್. ನಮಸ್ಕಾರ.